ಇದು ವಡ್ರಳ್ಳಿ ಅಂತ ಈ ಊರ ಹೆಸರು. ನಮ್ಮ ಗಾಡಿ ಇಲ್ಲಿ ನಿಲ್ಸಿದೀವಿ, ಸ್ವಲ್ಪ ನೀರು ಕುಡಿದು ರೆಸ್ಟ್ ಮಾಡೋದಕ್ಕೆ. ಘಾಟಿ ಸುಬ್ರಹ್ಮಣ್ಯಗೆ ಹೋಗ್ತಾ ಇದ್ದೀವಿ. ನೋಡಿ, ಇದೆ ಇದೇ ರೋಡು. ನೋಡಿ, ಇಲ್ಲಿ ಆಲದ ಮರ ಇದೆ. ಇದೇ ಬಸ್ ಸ್ಟಾಪು. ನಾವು ನಿಲ್ಲಿಸ್ಬಿಟ್ಟು ನೀರು ಕುಡಿದು ಹೋಗೋಣ ಅಂತೇಳಿ. ನೋಡಿ, ವಡ್ರಳ್ಳಿ ಊರ ಹೆಸರೇ ಕಾಣ್ತಾ ಇಲ್ಲ. ಇಲ್ಲಿದೆ ವಡ್ರಳ್ಳಿ. ಈ ಥರ ಇದೆ. ಊರು ಮುಂದೆಗಡೆ ಇದೆ, ಬಸ್ ಸ್ಟಾಪ್ ಇಲ್ಲೇ ಇದೆ. ಈ ಕಡೆನೂ ಸ್ವಲ್ಪ ಮನೆ ಇರೋದ್ರಿಂದ ಬಸ್ ಸ್ಟಾಪ್ ಇಲ್ಲೇ ಇಟ್ಟವ್ರೆ ಅನ್ಸುತ್ತೆ. ನೋಡಿ, ಏನು ಸ್ಪೀಡಲ್ಲಿ ಹೋಗ್ತಾವ್ರೆ ಅವರು. ಸೇಮು ದೇವಸ್ಥಾನಕ್ಕೆ ಹೋಗಾರೆ ಅನ್ಸುತ್ತೆ, ಅದಕ್ಕೆ ತುಂಬ ಫಾಸ್ಟಾಗಿ ಹೋಗ್ತಾವ್ರೆ. ನಾವು ಸ್ವಲ್ಪ ವೆಯ್ಟ್ ಮಾಡಿ ನಿಧಾನದಾಗ ಹೋಗ್ತಾ ಇದ್ದೀವಿ. Okay, thank you.